ನಮಸ್ಕಾರ, ನಾವು ಅರಿವಿನಂಗಳ ಸಂಸ್ಥಾಪಕರಾದ ವಿನಗ್ನಾಜಿ ಮಾತಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಅಂಗಳದ ಒಂದು ಚಿಕ್ಕ ಪರಿಚಯ ಮಾಡ್ಕೊಳೋಣ ಅಂತ. ಈಗ ಮೇಲೆ ತಿಳಿಸ್ದಂಗೆ ಅರಿವಿನಂಗಳ ಫೌಂಡೇಶನ್ ರಿಜಿಸ್ಟರ್ ಅಂದರೆ ಅರಿವಿನಂಗಳ ಫೌಂಡೇಶನ್ ಅಂತ ಒಂದು ನಾವು ಕೆಲವು ಒಂದು ಹತ್ತರಿಂದ ಹನ್ನೆರಡು ಕುಟುಂಬಗಳು ಸೇರಿ ನಾವೊಂದು ಅರಿವಿ ಅರಿವು ಮೂಡಿಸ್ಕೋಬೇಕು ಅಂತ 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 ಒಂದು ದ ಸೃಷ್ಟಿ ಮಾಡಿಕೊಂಡು ನಾವು ಒಂದು ಅರಿವಿನಂಗಳ ಫೌಂಡೇಶನ್ ಅಂತ ಶುರು ಮಾಡಿದ್ವಿ. ಈ ಅರಿವಿನಂಗಳಂತ ಫೌಂಡೇಶನ್ ಶುರು ಮಾಡಿದಾದ್ಮೇಲೆ ನಾವು ಪ್ರತಿ ವಿಚಾರದಲ್ಲೂ ಅರಿವು ಮೂಡಿಸ್ಕೊಂತ ಬಂದ್ವಿ. ಆ ಅರಿವು ಅಂದರೆ ನಾವು ಯಾವ ರೀತಿ ಬದುಕಬೇಕು, ಯಾವ ರೀತಿ ಇರಬೇಕು, ಯಾರಿಗೆ ಏನು ಗೌರವ ಕೊಡಬೇಕು ಅನ್ನೋ ವಿಚಾರದ ಬಗ್ಗೆ ಎಲ್ಲ ಅರಿವು ಮೂಡಿಸ್ಕೊಂತ ಬಂದ್ವಿ. ಅದ ನಂತರ ನಾವು ಆ ಅರಿವು ಮೂಡಿಸ್ಕೊಂಡಂಥ ಎಲ್ಲ ವಿಚಾರಗಳನ್ನು ನಾವು ಕಾರ್ಯರೂಪಕ್ಕೆ ತರಬೇಕು. ಆ ಕಾರ್ಯರೂಪಕ್ಕೆ ತರಬೇಕು ಅಂದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ವಿಚಾರಗಳನ್ನ ನಾವು ಒಂದು ಸಂಶೋಧನೆ ಮೂಲಕ, ಅಂದ್ರೆ ನಮ್ಮಲ್ಲಿ ಏನೇನು ವಿಚಾರಗಳು ಇದೆ, ನಾವು ಅರಿವು ಮೂಡಿಸ್ಕೊಂಡಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಮೂಡಿಸ್ಕೊಂಡಿದ್ದೀವಿ ಅನ್ನೋದನ್ನ ತಿಳ್ಕೊಳಕ್ಕೋಸ್ಕರ ಒಂದು ರಿಸರ್ಚ್ ಸೆಂಟರ್ ಮಾಡಬೇಕು. ಅಂದ್ರೆ ರಿಸರ್ಚ್ ಸೆಂಟರ್ ನಮಗೆ ನಾವು ಸೆಂಟರ್ ಮಾಡ್ಕೊ ಅಂದ್ರೆ ನಾವು ಆ ಕಾರ್ಯ ಕಾರ್ಯಕಲ್ಪಗಳನ್ನ ಕಾರ್ಯೋನ್ಮುಖ ಮಾಡಬೇಕು ಅಂದ್ರೆ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು, ಪ್ರಶಾಂತವಾದ ವಾತಾವರಣ. ಎಲ್ಲದಕ್ಕೂ ನಾವು ಏನು ಈ ಒಂದು ಅಂದ್ಕೊಂಡಿದ್ದೀವಿ ಪ್ರತಿಯೊಂದು ಸಂಸ್ಕಾರಗಳನ್ನ, ಆ ಸಂಸ್ಕಾರನ ಅಳವಡಿಸ್ಕೊಳಕ್ಕೆ ಒಂದು ಪ್ರಶಾಂತ ವಾತಾವರಣ ಬೇಕು. ಅದಕ್ಕೋಸ್ಕರ ಆ ವಾತಾವರಣ ಸೃಷ್ಟಿಸ್ಕೊಳಕ್ಕೋಸ್ಕರ ನಾವು ಮಾನವೀಯ ಮೌಲ್ಯಗಳ ಸಂಶೋಧನಾ ಕೇಂದ್ರ ಅಂತ ಶುರು ಮಾಡಿದ್ವಿ. ಈ ಸಂಶೋಧನಾ ಕೇಂದ್ರ ಶುರು ಮಾಡಿದ್ದು ಇಪ್ಪತ್ತೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು. ಅಂದ್ರೆ ಆ ದಿನ ನಾವು ಇದನ್ನ ಅಧಿಕೃತವಾಗಿ ಅಂದ್ರೆ ಎಲ್ಲ ಕೆಲಸಗಳನ್ನ ಮಾಡಿ ಅಧಿಕೃತವಾಗಿ ಚಾಲನೆ ಕೊಟ್ಟಿರ್ತೀವಿ, ಅಂದ್ರೆ ಎಲ್ಲ ಗುರು ಹಿರಿಯರ ಮೂಲಕ. ಅದ್ರ ಜೊತೆ ನಾವು ಈ ಅಕ್ಕಪಕ್ಕದ ಊರುಗಳಿಗೆ ಏನಾದ್ರೂ ನಾವು ಒಂದು ಸಹಾಯ ಮಾಡಬೇಕು ಅಂದ್ರೆ ನಮ್ಮ ಪರಿಚಯ ಆಗ್ಬೇಕು. ಒಂದು ಯಾವ ರೀತಿಯಾದಂಥ ಪರಿಚಯ ಆಗ್ಬೇಕು ಅಂದ್ರೆ ನಮ್ಮವರ ಒಂದು ಬಾಂಧವ್ಯ ಚೆನ್ನಾಗಿರೋ ತರ ಪರಿಚಯ ಆಗ್ಬೇಕು. ಸುಮ್ಮನೆ ನಾವು ಹೋಗಿ ನಾವು ಈ ತರ ಮಾಡ್ತೀವಿ ಅಂತಂದ್ರೆ ಅವ್ರಿಗೆ ಅರ್ಥ ಆಗಲ್ಲ. ಹಾಗಾಗಿ ನಮ್ಮ ನಮ್ಮ ಮನಸ್ಸು ನಾವು ಯಾವ ರೀತಿ ಇದ್ದೀವಿ ಅನ್ನೋದನ್ನ ತಿಳಿಸ್ಕೊಡೋಕ್ಕೋಸ್ಕರ ಒಂದು ಕಣ್ಣಿನ ಕ್ಯಾಂಪ್ ಮಾಡಿದ್ವಿ. ನಮ್ಮ ದೃಷ್ಟಿಧಾಮ ಕೇಂದ್ರ, ದೃಷ್ಟಿಧಾಮ ಆಸ್ಪತ್ರೆ ಶಿರಾದವರಿಂದ ಅವರ ಸಹಯೋಗದಂಗೆ ಒಂದು ಸಹಯೋಗದಲ್ಲಿ ಕಣ್ಣಿನ ಚಿಕಿತ್ಸೆ, ಪರಚಿಕಿತ್ಸೆ ಮತ್ತು ಉಚಿತ ಕನ್ನಡಕ ವಿತರಣೆ ಶಿಬಿರಗಳೆಲ್ಲ ಮಾಡಿ ಇಲ್ಲಿ ಅಕ್ಕಪಕ್ಕದ ಊರುಗಳಿಗೆಲ್ಲ ಒಂದು ಸಹಾಯವಾಗಿ ಕೆಲಸ ಶುರು ಮಾಡಿದ್ವಿ. ನಂತರ ನಾವು ಈ ಸಂಶೋಧನಾ ಕೇಂದ್ರದಲ್ಲಿ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಪ್ರತಿಯೊಂದು ವಿಚಾರದಲ್ಲೂ ಸಂಸ್ಕಾರಯುತವಾದಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ಹಾಗೇನೆ ಇದರ ಒಳಗಡೆ ಏನೇನೆಲ್ಲ ಇದೆ ಅನ್ನೋದನ್ನ ನಿಮಗೆ ಸ್ವಲ್ಪ ಕಿರು ಕಿರುದಾಗಿ ಚಿಕ್ಕ ಚಿಕ್ಕದಾಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ.
ದೇಶದಲ್ಲಿ ಯಾರೇ ಬರಬೇಕಾದ್ರೂ ಒಂದು ಅಪ್ಪಣೆ ಪಡೆದು ಬರಬೇಕಾಗುತ್ತೆ. ಯಾಕಂದ್ರೆ ನೀವು ಬರ್ತಾ ಇರ್ತಕ್ಕಂಥ ಒಂದು ಕ್ಷೇತ್ರ ಒಂದು ಪವಿತ್ರವಾದ ಕ್ಷೇತ್ರ. ನೀವು ಹೇಗಂದ್ರೆ ಹಾಗೆ ಬರ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಆ, ನಮಗೆ ಮಾಹಿತಿ ಕೊಟ್ಟು ಮತ್ತು ಬರಬೇಕಾಗುತ್ತೆ. ಮತ್ತೆ ಇದು ಸಾರ್ವಜನಿಕ ವಲಯನೂ ಅಲ್ಲ, ಇದು ಖಾಸಗಿ ವಲಯ ಆಗಿರುತ್ತೆ. ಹಾಗಾಗಿ ನೀವು ಪ್ರತಿಯೊಂದು ವಿಚಾರದಲ್ಲೂ ನಿಮ್ಗೆ ಅಲ್ಲಿ ಒಂದು ದೂರವಾಣಿ ಸಂಖ್ಯೆ ಇರುತ್ತೆ. ಆ ದೂರವಾಣಿ ಸಂಖ್ಯೆಗೆ ನಮ್ಮ ಬೋರ್ಡ್ ಬೋರ್ಡ್ ಹಾಕಿದೀವಲ್ಲ, ಅದು ಆ ದೂರವಾಣಿ ಸಂಖ್ಯೆಯಲ್ಲಿ ನೀವು ಆ ದೂರವಾಣಿ ಕರೆ ಮಾಡಿ ನೀವು ಇಲ್ಲಿ ಬರಬೇಕಾಗುತ್ತೆ. ಮತ್ತೆ ನೀವು ಯಾವಾಗಂದ್ರೆ ಅವಾಗ್ಲೇ ಇಲ್ಲಿ ಪ್ರವೇಶ ಇರೋದಿಲ್ಲ. ಯಾಕಂದ್ರೆ ನಿಮಗೆ ಮಾಹಿತಿನ ಸರಿಯಾದ ರೀತಿಯಲ್ಲಿ ಸರಿಯಾದ ಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ಬೇಕು ಅಂದ್ರೆ ನಮ್ಮ ಸದಸ್ಯರು ಅಂದ್ರೆ ನಮ್ಮ ಅರಿವಿನಂಗಳ ಫೌಂಡೇಶನ್ ಸದಸ್ಯರು ಇಲ್ಲಿ ಯಾರಾದ್ರೂ ಇದ್ದಾಗ ಮಾತ್ರ ನೀವು ಪೂರ್ವಾನುಮತಿ ಪಡೆದು ಬರಬೇಕು. ಯಾಕಂದ್ರೆ ನಿಮಗೆ ಮಾಹಿತಿ ಸರಿಯಾಗಿ ಸಿಗ್ಬೇಕು. ಇಲ್ಲ ಅಂದ್ರೆ ನಿಮಗೆ ಇಲ್ಲಿ ಏನೋ ಒಂದು ಆ, ಏನೋ ಒಂದು ಫೌಂಡೇಶನ್ ಮಾಡಿದ್ದಾರೆ, ಏನೋ ಬೇರೆ ಬೇರೆ ತರದ್ದು ಒಂದು ಋಣಾತ್ಮಕ ಅಂಶಗಳು ನಿಮ್ಮ ತ ತಲೆಯಲ್ಲಿ ತುಂಬ್ಕೊಂತ ಹೋಗುತ್ತೆ. ಹಾಗಾಗಿ ಯಾವುದೇ ವಿಚಾರ ಯಾವುದೇ ನೀವು ಟೈಮಲ್ಲಿ ಬಂದ್ರು ದಯವಿಟ್ಟು ನೀವು ಇಲ್ಲಿ ಅನುಮತಿ ಪಡೆದೇ ಬರಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಂತ ಈಗ ನಾವು ಒಳಗಡೆ ಹೋಗೋಣ ಬನ್ನಿ. ಬನ್ನಿ. ನೀವು ಇಲ್ಲಿಗೆ ಒಳ ಪ್ರವೇಶಿಸಿದ ನಂತರ ಇಲ್ಲಿ ಒಬ್ರು ನಮ್ಮ ಕಾರ್ಯಕರ್ತರಿರ್ತಾರೆ. ಅವರಿಗೆ ನಿಮ್ಮ ಮೊಬೈಲ್ ಮತ್ತೆ ನೀವು ಉಪಯೋಗಿಸ್ಕೊಂಡ್ ಬಂದಿರತಕ್ಕಂಥ ಚಪ್ಪಲಿ, ಧರಿಸಿ ಬರ್ದಿರ್ತಕ್ಕಂಥ ಚಪ್ಪಲಿನ ಇಲ್ಲೇ ಬಿಡಬೇಕು. ಇಲ್ಲಿ ಕೊಟ್ಬಿಟ್ಟು ನೀವು ರಿಜಿಸ್ಟರ್ ಮಾಡ್ಕೊಂಡು ನಿಮ್ಮ ಮೊಬೈಲ್ನ ಇಲ್ಲೇ ಬಿಟ್ಬಿಟ್ಟು ಬರಬೇಕು. ಮೊಬೈಲ್ನ ನಾವು ಒಳಗಡೆ ಅಲೋ ಮಾಡಲ್ಲ, ಪ್ರವೇಶವಿರೋದಿಲ್ಲ. ಮೊಬೈಲ್ನ ಹೊರ ಒಳಗೊಂಡಂತೆ ನಿಮ್ಮನ್ನ ಒಳಗಡೆ ಬಿಡೋದಿಲ್ಲ. ಹಾಗೆ ಬನ್ನಿ, ಮುಂದೆ ಬನ್ನಿ. ಇದು ದೈವಾತ್ಮ ವಲಯ. ಅಂದ್ರೆ ನಾವು ಈ ಒಂದು ಪ್ರದೇಶನೆಲ್ಲ ನಾವು ಒಂದು ದೈವಾತ್ಮ ವಲಯ ಅಂತ ಆ, ಸೃಷ್ಟಿ ಮಾಡಿದ್ದೀವಿ. ಸೃಷ್ಟಿ ಮೀನ್ಸ್ ನಾವು ನಮ್ಮ ಭಾವನೆಗಳನ್ನ ಒಂದು ದೈವಾತ್ಮವಾಗಿ ಪರಿವರ್ತಿಸಿ ಇಲ್ಲಿ ನಾವು ಬಂದಂತ ನಾವು ಇಲ್ಲಿ ಬಂದ ಪ್ರವೇಶ ಮಾಡಿದಾಗ ಒಂದು ಪ್ರಶಾಂತತೆವಾಗಿ ನೆಮ್ಮದಿ ಪಡಿಲಿಕ್ಕೆ ಈ ಒಂದು ವಾತಾವರಣವನ್ನ ದೈವಾತ್ಮ ವಲಯ ಅಂತ ಒಂದು ಪ್ರದೇಶವನ್ನು ಗುರುತಿಸಿದೀವಿ. ಹಾಗೇನೆ ಇಲ್ಲಿ ಈ ದೈವಾತ್ಮ ಅಂಗಳದ ಶಿಷ್ಟಾಚಾರದಂತೆ ವಸ್ತು ಸಮಿತಿ ಪ್ರಕಾರ ಅಂದ್ರೆ ನಾವು ಒಂದು ಧರ್ಮ ಪಾಲನೆ ಮಾಡ್ಕೊಂಡ್ ಬರ್ತಾ ಇದೀವಿ. ಅಂದ್ರೆ ಹಿಂದಿನ ಕಾಲದಿಂದ ನಾವು ಹಿಂದೂ ಧರ್ಮದವರು, ಹಿಂದೂ ಧರ್ಮನ ಪಾಲನೆ ಮಾಡ್ಕೊಂಡ್ ಬರ್ತಿರ್ತಕ್ಕಂಥದ್ರಿಂದ ನಮ್ಮ ಹಿಂದೂ ಧರ್ಮದ ಪ್ರಕಾರ ನಾವು ಯಾ ಪುರುಷರು ಮತ್ತು ಮಹಿಳೆಯರು ಯಾವ ಉಡುಪುಗಳನ್ನ ಉಡ್ ಉಡ್ಬೇಕು, ಧರಿಸ್ಬೇಕು ಅನ್ನೋದನ್ನ ಒಂದು ಸಂಶೋಧನೆ ಮಾಡಿದಾಗ ಒಂದು ಯಾ ಸಾಮಾಜಿಕವಾಗಿ ಪುರುಷರು ಪಂಚೆ ಮತ್ತು ಶರ್ಟು, ಬಿಳಿ ಶರ್ಟ್ಗಳನ್ನು ಧರಿಸಿ ಬರಬೇಕು ಮತ್ತು ಮಹಿಳೆಯರು ಯಾ ಸೀರೆಯನ್ನು ಉಟ್ಟು ಬರಬೇಕು ಅನ್ನೋ ಒಂದು ಮಾಹಿತಿ ಸಿಕ್ಕ ನಂತರ ನಾವು ಈ ಒಂದು ದೈವಾತ್ಮ ವಲಯದಲ್ಲಿ ಕಂಪಲ್ಸರಿ ಕಡ್ಡಾಯವಾಗಿ ನಾವು ಇಲ್ಲಿ ಪಂಚೆ ಮತ್ತು ಸೀರೆಗಳನ್ನ ಉಟ್ಟು ಬರಬೇಕು ಅನ್ನೋದನ್ನ ಇಲ್ಲಿ ನಾವು ಒಂದು ಶಿಷ್ಟಾಚಾರವನ್ನು ಒಳಗೊಂಡಂತೆ ಮಾಡಿದ್ದೀವಿ. ಹಾಗಾಗಿ ಇಲ್ಲಿ ನೀವು ಪ್ರವೇಶ ಕೊಡೋದಕ್ಕಿಂತ ಮುಂಚೆ ಪಂಚೆ ಮತ್ತು ಸೀರೆಗಳನ್ನ ಉಟ್ಕೊಂಡೇ ಬರಬೇಕು ಪುರುಷರು ಮತ್ತು ಮಹಿಳೆಯರು. ಹಾಗೇನೆ ಪಾದುಕೆಗಳನ್ನೊಳಗೊಂಡಂತೆ ಪ್ರವೇಶವಿಲ್ಲ. ಅಂದ್ರೆ ನೀವು ನಿಮ್ಮ ಪಾದಗಳಿಗೆ ಪಾದುಕೆಗಳನ್ನು ಒಳಗೊಂಡಂತೆ ಈ ಪವಿತ್ರವಾದ ದೈವಾತ್ಮ ವಲಯಕ್ಕೆ ನಿಮಗೆ ಪ್ರವೇಶವಿರುವುದಿಲ್ಲ. ಏಕೆಂದ್ರೆ ನಾವು ಇದನ್ನು ದೈವಾತ್ಮ ವಲಯ ಅಂತ ಗುರುತಿಸಿದಾಗ ನೀವು ಚಪ್ಪಲಿಗಳನ್ನ ತು ಧರಿಸಿ ಬಂದಾಗ ಅದನ್ನ ಒಂದು ತುಳಿದಾಗ ಅದರ ಅದರದ ಒಂದು ಮಹತ್ವ ಕಳೆದುಕೊಂತಾ ಹೋಗುತ್ತೆ. ಯಾಕಂದ್ರೆ ನೀವು ಎಲ್ಲೆಲ್ಲೋ ಆ ನೀವು ಇಲ್ಲಿ ಬರೋಕ್ಕಿಂತ ಮೊದಲೇ ಎಲ್ಲೆಲ್ಲೋ ಓಡಾಡ್ಕೊಂಡ್ ಬಂದಿರ್ತೀರ. ಹಾಗಾಗಿ ನೀವು ಆ ಚಪ್ಪಲಿಗಳನ್ನ ಅಲ್ಲೇ ಬಿಟ್ಬಿಟ್ಟು ನೀವು ಇದನ್ನ ಈ ಪ್ರದೇಶವನ್ನ ಪ್ರೀತಿಯಿಂದ ಕಾಣ್ಲಿಕ್ಕೋಸ್ಕರ ನಾವು ಚಪ್ಪಲಿನ ಬಿಡಿಸ್ತೀವಿ. ಈ ಚಪ್ಪಲಿ ಬಿಡೋದಕ್ಕೆ ಕಾರಣ ಹಲವಾರು ರೀತಿಯ ಕಾರಣ ಇದಾವೆ. ಅಂದ್ರೆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಎಷ್ಟೋ ಎಲೆಕ್ಟ್ರೋ ಇದಕ್ಕೆ ಒಂದು ಹರ್ತಿಂಗ್ ಟೈಪು ಸಿಗ್ಬೇಕಾಗುತ್ತೆ. ಮತ್ತೆ ನಾವು ಈ ಭೂಮಿ ತಾಯಿಗೆ ಒಂದ್ ಸ್ವಲ್ಪ ಎಲ್ಲ ಕಡೆನೂ ತುಳಿತೀವಿ, ಬಟ್ ಕೆಲವು ಪ್ರದೇಶನಾದ್ರೂ ಒಂದು ದೈವಾತ್ಮ ವಲಯ, ಅದಕ್ಕೆ ಅದರದಂತೆ ಒಂದು ಬೆಲೆ ಕೊಡ್ಬೇಕಾಗತ್ತಲ್ಲ. ಹಂಗಾಗಿ ಇಲ್ಲಿ ನಾವು ಭೂಮಿ ತಾಯಿನ ಚಪ್ಪಲಿ ಹಾಕೊಂಡೇ ಒಂದು ತುಳಿಯೋದ್ರಿಂದ ನಮಗೆ ಅದಕ್ಕೆ ಗೌರವ ಸಲ್ಲಿಸ್ದಂಗಾಗುತ್ತೆ, ಮತ್ತೆ ಈ ಪ್ರದೇಶಕ್ಕೂ ಗೌರವ ಸಲ್ಲಿಸ್ದಂಗಾಗುತ್ತೆ, ಮತ್ತೆ ನಮ್ಮ ಅರಿವಿನ ಅಂಗಳದ ಸದಸ್ಯರಿಗೂ ಮತ್ತು ಮಾನವೀಯ ಮೌಲ್ಯಗಳ ಸಂಶೋಧನಾ ಕೇಂದ್ರಕ್ಕೂ ಗೌರವ ಸಲ್ಲಿಸ್ದಂಗಾಗುತ್ತೆ ಅಂತ ಕೇಳ್ಕೊಂತ, ಯಾರೇ ಬಂದರೂ ದಯವಿಟ್ಟು ಚಪ್ಪಲಿ ಹಾಕೊಂಡು ಒಳಗಡೆ ಬರೋಂಗಿಲ್ಲ. ಹಾಗೇನೆ ಮೊಬೈಲ್ ನಿರ್ಬಂಧಿತ ಪ್ರದೇಶ. ಮೊಬೈಲು ಮೊಬೈಲ್ ಅಂದರೆ ಅದರ ಅನುಕೂಲಗಿಂತ ಅನಾನುಕೂಲನೇ ಜಾಸ್ತಿ ಇದೆ. ಬಟ್ ಈಗಿನ ಸನ್ನಿವೇಶ, ಈ ನಾಗರಿಕತೆ ಬೆಳ್ದಂಗೆ ಬೆಳ್ದಂಗೆ ಪ್ರತಿಯೊಬ್ಬರು ಮೊಬೈಲಲ್ಲಿ ಮೊಬೈಲ್ ಹಿಂದೆ ಹೋಗ್ತಾ ಇದ್ದೀವಿ. ಹಾಗಾಗಿ ಮೊಬೈಲ್ ಯಾಕೆ ಒಳಗಡೆ ಪ್ರವೇಶವಿರೋದಿಲ್ಲ ಅಂದರೆ ನಿಮಗೆ ಒಂದು ಪ್ರಶಾಂತತೆ ಬೇಕು. ಪ್ರಶಾಂತತೆ ಇಲ್ಲ ಅಂದರೆ ನೀವು ಅಲ್ಲಿ ಬಂದಾಗ ಯಾವುದೋ ಒಂದು ಫೋನ್ ಕರೆ ಬರುತ್ತೆ, ಅದು ಅವಶ್ಯಕನೋ ಅನಾವಶ್ಯಕನೋ ಅದು ಆಮೇಲೆ. ಬಟ್ ಏನು ನೀವು ಒಳಗಡೆ ಬಂದಾಗ ನಿಮ್ಮ ಮನಸ್ಸು ವಿಚಲಿತ ಆಗಬಾರ್ದು, ಚಂಚಲ ಆಗಬಾರ್ದು. ಆ ಆ ಒಂದು ಉದ್ದೇಶದಿಂದ ನಾವು ನೀವು ಮೊಬೈಲ್ ಏನಿದೆ ಆ ಜಂಗಮವಾಣಿನ ಒಳಗಡೆ ಪ್ರವೇಶ ಮಾಡೋದಿಲ್ಲ. ನೀವು ಪ್ರಶಾಂತವಾಗಿರ್ಬೇಕು. ಇಲ್ಲಿ ಬಂದಾಗ ಯಾವುದೇ ರೀತಿ ಈ ಒಂದು ಗೊಂದಲ ಇಲ್ಲದೆ, ಚಂಚಲತೆ ಇಲ್ಲದೆ ಆರಾಮಾಗಿ ನೀವು ಇಲ್ಲಿ ಬಂದು ಹೋಗ್ಲಿಕ್ಕೆ. ಹಾಗೇನೆ ನಮ್ಮ ಸದಸ್ಯರು ಮತ್ತು ಮಾತೆಯರೆಲ್ಲ ಸೇರಿಕೊಂಡು ಒಂದು ಏನೋ ಒಂದು ಇನ್ವೆಂಟಿಂಗ್ ಅಂದರೆ ಹೊಸದಾಗಿ ಏನಾದರೂ ಕ್ರಿಯೇಟ್ ಮಾಡಬೇಕು ಅಂತ ಒಂದು ಚಿಕ್ಕದಾಗಿ ತುಂಬ ಸ್ವಲ್ಪ ಕಷ್ಟಪಟ್ಟು ಈ ಮಾನವೀಯ ಮೌಲ್ಯಗಳ ಸಂಶೋಧನಾ ಕೇಂದ್ರ ಎನ್ನುವುದನ್ನು ಒಂದು ಇನ್ವೆಟಿವ್, ಒಂದು ಹೊಸ ಕ್ರಿಯೆಯಿಂದ ಸ್ವಲ್ಪ ಅವರ ಒಂದು ಚುರುಕುತನದಿಂದ ಒಂದು ಚಿಕ್ಕದಾಗಿ ಒಂದು ಬೋರ್ಡ್ ಮಾಡಿದ್ದಾರೆ. ಅದು ನಮ್ಮ ಕೈಯಾರೆ ಮಾಡಿರೋದು. ನಾವು ಇದರಲ್ಲಿ ಯಾವುದೇ ರೀತಿಯಾದಂಥ ಹಣ ವ್ಯಯ ಮಾಡದೆ ನಾವೇ ಕಲ್ಲುಗಳನ್ನ ಹಾಕೊಬಂದು ಈ ಹೊರಗಡೆಯಿಂದ ತಗೊಂಬಂದು ಒಂದು ಚಿಕ್ಕದಾಗಿ ಒಂದು ಬೋರ್ಡ್ ಮಾಡಿದ್ದಾರೆ. ಅದನ್ನು ಸಹ ನೋಡಿ ಕ್ಲೀನಾಗಿ. ನಾವು ಈ ಸಂಶೋಧನಾ ಕೇಂದ್ರ ಎಲ್ಲ ನಿರ್ಮಾಣ ಮಾಡಿದಾದ್ಮೇಲೆ ಒಂದು ಒಂದೇನು ಇಲ್ಲಿ ಯಾರು ಜವಾಬ್ದಾರಿ ಮತ್ತೆ ಯಾರು ಇದರದ ಒಂದು ರೂವಾರಿಗಳು, ಯಾರು ಇದರದ ಕೇಂದ್ರ ಬಿಂದುಗಳು ಅನ್ನೋದಕ್ಕೆ ಒಂದು ಚಿಕ್ಕದಾಗಿ ಒಂದು ಬೋರ್ಡ್ ಹಾಕಿದೀವಿ. ಇದು ಒಂದು ಮೊದಲಿಗೆ ನಾವು ತಿಳಿಸಿದಾಗ ಅಲ್ಲಿ ಹೇಳಿದ್ವಲ್ಲ, ಅದೇ ರೀತಿ ಇದು ಫೌಂಡೇಶನ್. ಇದು ನಾವು ಮದುವೆ ಶಿರಾದಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡು ನಾವು ಶುರು ಮಾಡಿದ್ದು. ಮತ್ತೆ ನಾವು ಯಾರು ಯಾವಾಗಲೇ ನಾನು ತಿಳಿಸ್ದಂಗೆ ಈ ಒಂದು ಸಂಶೋಧನಾ ಕೇಂದ್ರ ಅಂತ ಯಾಕೆ ಶುರು ಮಾಡಿದ್ವಿ ಅಂತ ತಿಳಿಸ್ಕೊಟ್ನಲ್ಲ, ಹಾಗೇನೆ ಇದು ಅದಕ್ಕೋಸ್ಕರ ಒಂದು ಚಿಕ್ಕದು ಒಂದು ಇಲ್ಲಿ ಬಂದಿರತಕ್ಕಂಥವ್ರಿಗೆ ಮಾಹಿತಿಗೋಸ್ಕರ ಇದನ್ನ ಹಾಕಿದ್ವಿ ಬಿಟ್ರೆ ನಮ್ಮ ಒಂದು ಪ್ರತಿಷ್ಠೆಗಾಗ್ಲಿ, ನಮ್ಮ ಒಂದು ಏನೋ ಹಣ ಒಂದು ಇದಕ್ಕೋಸ್ಕರ ಆಗ್ಲಿ, ನಮ್ಮ ಇದಕ್ಕೋಸ್ಕರ ದಯವಿಟ್ಟು ಹಾಕಿಲ್ಲ, ತಪ್ಪು ತಿಳ್ಕೊಬೇಡಿ. ಇಲ್ಲಿ ಬಂದಿರೋರಿಗೆ ಯಾರು ಇದು, ಇಲ್ಲಿ ಯಾರು ಇದನ್ನೆಲ್ಲ ನಡೆಸ್ಕೊಂತ ಇದ್ದಾರೆ, ಯಾರು ಇದಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ ಅನ್ನೋದು ಹೆಸರು ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ನಾವು ಈ ಹೆಸರುಗಳು ಹಾಕಿದೀವಿ. ಈಗ ಉದಾಹರಣೆಗೆ ಇವ್ರ ಹೆಸರು ವೆಂಕಟಾಚಲಪತಿ, ಈ ಲತಾ ಇವರ ಆ ಮಡದಿಯಾದಂಥ ಲತಾ, ಅಜಯ್ ಕುಮಾರ್ ನಾನು, ವಿನಗ್ನಾಜಿ ನನ್ನ ಮಾತ್ ನನ್ನ ಹೆಂಡತಿಯವರ ವರಲಕ್ಷ್ಮಿ. ಹೀಗೆ ಪ್ರತಿಯೊಬ್ಬರಿಗೂ ನಮಗೆ ಈ ಹಿಂದೆ ನಮ್ಗಿಟ್ಟಂತಹ ಹೆಸರುಗಳನ್ನ ನಾವು ಇಲ್ಲಿ ನಮೂದಿಸಿ ನಂತರ ನಂತರ ನಾವು ಈ ಅರಿವಿನಂಗಳ ಫೌಂಡೇಶನ್ನು ಮತ್ತೆ ಮಾನವೀಯ ಮೌಲ್ಯಗಳ ಸಂಶೋಧನಾ ಕೇಂದ್ರ ಅಂತ ನಾವು ನಿರ್ಮಾಣ ಮಾಡಿಕೊಂಡ ನಂತರ ನಾವು ಒಂದು ಏನೇ ಒಂದು ಹೆಸರುಗಳನ್ನ ಬದಲಾವಣೆ ಮಾಡ್ಕೊಂತ ಹೋದ್ವಿ. ಯಾಕೆ ಅಂದ್ರೆ ನಾವು ಈ ಹಿಂದೆ ಅಜಯ್ ಕುಮಾರ್ ನಾನು ನಾನು ನನ್ನ ವೃತ್ತಿ ಮತ್ತೆ ನಾನು ಮಾಡಿದಂಥ ಕೆಲಸಗಳು ಮುಂದೆ ಬರ್ತದೆ ಅಜಯ್ ಕುಮಾರ್ ಅಂತ ಬಂದಿದ ತಕ್ಷಣ. ಅದಕ್ಕೋಸ್ಕರ ನಾವೇನ್ ಮಾಡ್ತಾ ಇದೀವಿ, ಹಿಂದೆ ಎಲ್ಲ ಹಲವಾರು ರೀತಿ ತಪ್ಪುಗಳು ಮಾಡ್ಕೊಂತ ಬಂದ್ವಿ. ಆ ತಪ್ಪುಗಳು ನಮಗೆ ಮತ್ತೆ ಮರುಕಳಿಸ್ಬಾರ್ದು. ನಮ್ಮ ಹೆಸರುಗಳನ್ನ ಕೇಳಿದ ತಕ್ಷಣ ಅವರು ಅದನ್ನ ಮರುಕಳಿಸಿ ಅದನ್ನ ಗುರುತಿಸಬಾರ್ದು ಅನ್ನೋದಕ್ಕೋಸ್ಕರ ನಾವು ನಮ್ಮ ಜೀವನವನ್ನು ಹೊಸ ರೀತಿಯಾಗಿ ಒಂದು ಪರಿಪೂರ್ಣವಾಗಿ ಅರ್ಥಪೂರ್ಣವಾಗಿ ಕಟ್ಕೊಳ್ಲಿಕ್ಕೋಸ್ಕರ ನಾನು ನನ್ನ ಹೆಸರನ್ನ ವಿನಗ್ನಾಜಿ ಅಂತ ಬದಲಾವಣೆ ಮಾಡ್ಕೊಂಡಿದ್ದೀನಿ. ಅಂದ್ರೆ ನಾನು ಈ ಹೆಸರಿಗೆ ತಕ್ಕಂತೆ ನಡ್ಕೊಂತಾ ಇದ್ದೀನಿ. ಹೆಸರು ಬಗ್ಗೆ ಹೇಳೋದಕ್ಕೆ ಬಹಳಷ್ಟು ಸಮಯ ತಗೊಳುತ್ತೆ. ಅದನ್ನೇ ಶಿಬಿರ ಟೈಮಲ್ಲಿ ನಾವು ಹೇಳ್ತೀವಿ ಅದ್ರ ಬಗ್ಗೆ, ಯಾಕೆ ಹೆಸರುಗಳು, ಯಾಕೆ ಈ ಹೆಸರು ತಗೊಂಡಿದೀವಿ, ಈ ಹೆಸರು ತಗೊಂಡಿದೀವಿ ಅಂತ. ಹಾಗಾಗಿ ನಾವು ಹೆಸರನ್ನ, ನಮ್ಮ ನಾಮಧೇಯನ ನಮ್ಮ ತಂದೆ ತಾಯಿಗಳ ಒಂದು ಅನುಮತಿ ಪಡೆದು ನಾವು ಈ ರೀತಿ ಬದಲಾವಣೆ ಆಗ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ನಮ್ಮ ಹೆಸರನ್ನು ಬದಲಾವಣೆ ಮಾಡ್ಕೊತ ಇದ್ದೀವಿ. ಯಾಕಂದ್ರೆ ಅವರು ಕಷ್ಟಪಟ್ಟು ನಮ್ಗೆ ಹೆಸರು ಇಟ್ಟಿರ್ತಾರೆ, ಅವತ್ತು ಅವರಿಗೆ ಅಗೌರವ ಸೂಸ್ ಸೂಚಿಸಬಾರ್ದು ಅನ್ನೋದಕ್ಕೋಸ್ಕರ ನಾವು ನಮ್ಮ ಅವ್ರ ತಂದೆ ತಾಯಿಗಳನ್ನ ನಾವು ಪ- ಪರಿಮಿ ಅನುಮತಿ ಪಡೆದು ನಾವು ಈ ಹೆಸರುಗಳನ್ನ ಬದಲಾವಣೆ ಮಾಡ್ಕೊಂಡಿದ್ದೀವಿ. ಈಗ ಕಡಿನ ಈಗ ನಾವು ನಮ್ಮ ಮೌಲ್ಯ ಆಧಾರಿತ ಬದುಕು ಕಟ್ಕೊಳ್ಳಿಕ್ಕೆ ಆ, ಈ ಒಂದು ಇದ್ರ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಟ್ಟೆ. ನಂತರ ನಾವು ಈ ಮೌಲ್ಯಾಧಾರಿತ ಬದುಕು ಕಟ್ಕೊಳ್ಳಿಕ್ಕೆ ಒಂದು ಪ್ರಶಾಂತವಾದ ವಾತಾವರಣ ಸೃಷ್ಟಿ ಮಾಡಿದ್ವಲ್ಲ, ಅದ್ರ ಅದರ ಇನ್ನ ಒಳಗಡೆ ಯಾವ್ಯಾವ ರೀತಿಯಾದಂಥ ಆ, ಒಂದು ಸುಸಜ್ಜಿತ ಅಂತ ಹೇಳಲಿಕ್ಕೆ ಬರಲ್ಲ. ಯಾಕಂದ್ರೆ ನಾವು ಆ, ಆ ರೀತಿಯಾದಂಥ ಆ, ಒಂದು ಹಣಕಾಸಿನ ಸ್ಥಿತಿ ಹೊಂದಿಲ್ಲ. ಹಾಗಾಗಿ ನಮ್ಮ ಮಟ್ಟಿಗೆ, ನಮ್ಮ ಕೈಲಾದ ಮಟ್ಟಿಗೆ, ನಮ್ಮ ಈ ಎಷ್ಟು ಜನ ಮೆಂಬರ್ಸ್ ಇದ್ರ, ಎಲ್ಲ ಮೆಂಬರ್ಸ್ ಇದ್ದಾರೋ, ಸದಸ್ಯರಿದ್ದಾರೋ, ಅವರ ಹಣಕಾಸಿನ ಒಂದು ಮಟ್ಟಕ್ಕೆ ಎಲ್ಲರೂ ನಮ್ಮನ್ನು ಸೇರಿಸ್ಕೊಂಡು ಆದಷ್ಟು ಕಷ್ಟಪಟ್ಟು ಆ, ಒಂದು ವಾತಾವರಣ ಸೃಷ್ಟಿ ಮಾಡಿದೀವಿ. ಅಂದ್ರೆ ಇದು ಮುಂದಿನ ದಿನಗಳಲ್ಲಿ ಪರಿಪೂರ್ಣವಾಗಿ ಇದನ್ನ ಒಂದು ಹಂತಕ್ಕೆ ತಗೊಂಡು ಹೋಗ್ತೀವಿ. ಯಾಕಂದ್ರೆ ನಮ್ಮ ಉದ್ದೇಶನೇ ಅದು, ನಾವು ಜೀವನದಲ್ಲಿ ಕೊನೆಗೆ ಒಂದು ಪರಿಪೂರ್ಣತೆ ಬದುಕನ್ನ ಕಟ್ಕೊಳ್ಬೇಕು ಅಂತ. ಹಾಗಾಗಿ ಇದ್ರ ಒಳಗಡೆ ಏನೇನಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ, ಬನ್ನಿ. ನಮಸ್ತೆ, ಬನ್ನಿ, ದಯವಿಟ್ಟು ಒಳಗಡೆ ಬನ್ನಿ. ಕಟ್ ಮಾಡಿ. ಈಗ ನಾವು ಅಲ್ಲಿ ನಿಮಗೆ ಒಂದು ಕಾಶನ್ ಹಾಕಿದ್ವಿ, ಒಂದು ಸೂಚನೆ ಹಾಕಿದ್ವಿ. ಈ ಮೊದಲನೇ ಪಥ ಅಂದ್ರೆ ಜೀವನದಲ್ಲಿ ಮೊದಲನೇ ಪಥ ಅಂದ್ರೆ ನಾವು ನಮ್ಮ ಜೀವನದ ಇಡೀ ಬದುಕನ್ನು ಒಂದು ದಾರಿ ಮೂಲಕ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಹಾಗಾಗಿ ಇದು ಮೊದಲನೇ ಪಥ. ಅಂದ್ರೆ ನಾವು ಈಗ ಬಂದ್ವಲ್ಲ, ಇದು ಮೊದಲನೇ ಪಥ. ಇದು ನಿಮಗೆ ಅದ್ರ ಬಗ್ಗೆ ಮಾಹಿತಿ ಹಾಕಿದ್ದೀನಿ. ಇ- ಇನ್ನು ಅತಿ ಹೆಚ್ಚಿನ ಮಾಹಿತಿನ ನಿಮಗೆ ನಾನು ಶಿಬಿರದಲ್ಲಿ ಹೇಳ್ತೀನಿ. ಇದು ಮೊದಲನೇ ಪಥ. ಈಗ ನಾವು ನಡೆದು ಬಂದಂಥ ದಾರಿ ಮೊದಲನೇ ಪಥ. ಅಂದ್ರೆ ಝೀರೋ ಟು ಫೈವ್ ಇಯರ್ಸ್ ಮಕ್ಕಳಲ್ಲಿ ಏನೇನೆಲ್ಲ ಬದಲಾವಣೆಗಳಾಗುತ್ತೆ ಅನ್ನೋದನ್ನ ನಿಮಗೂನು, ಅಂದ್ರೆ ಇಲ್ಲಿ ಬಂದಂಥ ಶಿಬಿರಾರ್ಥಿಗಳಿಗೂ ಮತ್ತೆ ನಿಮ್ ಇಲ್ಲಿ ಯಾರು ಇದ್ರ ಬಗ್ಗೆ ಅನ್ವೇಷಣೆ ಮಾಡಲಿಕ್ಕೆ, ಸಂಶೋಧನೆ ಮಾಡಲಿಕ್ಕೆ ಯಾರು ಬರ್ತಾರೋ ಅವ್ರಿಗೆ ಈ ಒಂದು ಪಥದ ಒಂದು ಪ್ರತಿಯೊಂದು ಪಥದ, ಇಲ್ಲಿ ಒಂಬತ್ತು ಪಥಗಳನ್ನ ಮಾಡಿದೀವಿ. ಆ ಪ್ರತಿಯೊಂದು ಪಥಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಅಂದ್ರೆ ನಿಮ್ಮ ಅನುಭವ, ನಿಮ್ಮ ಗೋಚರತೆ, ಆ ಒತ್ತಡ ಎಷ್ಟಿರುತ್ತೆ, ಆ ನಿಮ್ಮ ಪದ ಪಾದದ ಒತ್ತಡ ಎಷ್ಟಿರುತ್ತೆ ಅನ್ನೋದನ್ನ ನಿಮಗೆ ಪ್ರತಿಯೊಂದು ವಿಚಾರ ತಿಳಿಸ್ಕೊಡ್ತಾ ಹೋಗ್ತೀವಿ. ಹಂಗಾಗಿ ಇದು ನೀವು ಮೊದಲನೇ ಪಥ.
ಇದು ಎರಡನೇ ಪಥ, ಮೊದಲನೇ ಪಥ ಮತ್ತು ಎರಡನೇ ಪಥ. ಈ ಎರಡನೇ ಪಥ, ಆ ಮೊದಲನೇ ಪಥ ತಿಳಿಸಿದಾಗೆ ನಾನು ಝೀರೋ ಟು ಫೈವ್ ಇಯರ್ಸ್ವರೆಗೂ ಹೇಳಿದೆ. ಎರಡನೇ ಪಥ ಫೈವ್ ಟು ಫಿಫ್ಟೀನ್ ಇಯರ್ಸ್ವರೆಗೂ ನಮ್ಮ ದೇಹ ನಮ್ಮ ದೇಹ ಮತ್ತು ನಮ್ಮ ಸಾಮಾಜಿಕ ಮತ್ತು ನಮ್ಮ ಯಾವ್ಯಾವ ರೀತಿ ನಮ್ಮ ಕಷ್ಟಗಳಾಗಲಿ ಸುಖಗಳಾಗಲಿ ನಮ್ಮ ಒಂದು ಬದಲಾವಣೆಗಳಾಗಲಿ ಬೆಳವಣಿಗೆಗಳಾಗಲಿ ಯಾವ್ಯಾವ ರೀತಿ ಬರ್ತದೆ ಅನ್ನೋ ಅಂಶ ಪೂರ್ತಿಯಾಗಿ ನಿಮಗೆ ಈ ಮೊದಲನೇ ಪಥದಿಂದ ಮತ್ತು ಎರಡನೇ ಪಥದ ಬರೋ ಅಂದರೆ ಝೀರೋ ಟು ಫೈವ್ ಮತ್ತು ಫೈವ್ ಟು ಫಿಫ್ಟೀನ್ ಇಯರ್ಸ್ವರೆಗೂ ಏನೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದನ್ನು ನೀವು ಈ ಪಥಗಳ ಮೇಲೆ ನಡ್ಕೊಂಡು ಬಂದಿದ್ದ ತಕ್ಷಣ ಬಂದಾಗ ನಿಮ್ಮ ಒಂದು ಗೋಚರೆ ಮತ್ತು ಗೋಚರತೆ ಮತ್ತು ಏನು ನಿಮ್ಮ ಒತ್ತಡ ಅದ್ರ ಬಗ್ಗೆ ನಿಮ್ಮ ಅದರ ಮೇಲೆ ನಿಮ್ಮಲ್ಲಿ ಆಗಿರ್ತಕ್ಕಂಥ ಬದಲಾವಣೆನ ನಾವು ತಿಳಿಸ್ಕೊಂಡು ಕೊಡ್ತೀವಿ. ಮೂರನೇ ಪಥ ಇನ್ ಅಂದರೆ zero to five, five to fifteen, fifteen to twenty five years, ನಮ್ಮ ಜೀವನದ ಇಪ್ಪತ್ತೈದನೇ ವರ್ಷದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನ ಸಂಪೂರ್ಣವಾಗಿ ನಿಮಗೆ ಗೋಚರ ಗೋಚರ ಆಗೋ ಥರ ನಾವು ನಿಮಗೆ ಅನುಭವನ ತಿಳಿಸ್ಕೊಡ್ತೀವಿ. ಅಂದರೆ ಮೊದಲನೇ ಪಥ, ಎರಡನೇ ಪಥ, ಮೂರನೇ ಪಥ ನೀವು ಇಪ್ಪತ್ತೈದನೇ ವರ್ಷದವರೆಗೂ ನಿಮ್ಮ ಜೀವನದ ಎಲ್ಲ ಆಗುಗಳನ್ನ ತಿಳಿಸ್ಕೊಟ್ವಿ. ಮುಂದೆ ಹೋಗೋಣ. ಇದಂತೆ ನಾವು ಮೊದಲನೇ ಪಥ, ಎರಡನೇ ಪಥ, ಮೂರನೇ ಪಥ, ಈಗ ನಾಲ್ಕನೇ ಪಥವನ್ನು ಕ್ರಮಿಸಿದ್ದೇವೆ. ಈ ಮೊದಲನೇ ಪಥದಲ್ಲಿ zero to five, five to fifteen, fifteen to twenty five, ಇದು ನಾಲ್ಕನೇ ಪಥ. Twenty five to thirty eight, ಕೆಲವರಿಗೆ ಫಾರ್ಟಿ ಟೂವರೆಗೂ ತಲುಪುತ್ತೆ. ಅಂದರೆ ಯಾಕೆ ಇದನ್ನು ನಾನು ಏಜ್ ವೈಸ್ ಹೇಳ್ತಾ ಇದ್ದೀನಿ ಅಂದರೆ ನಿಮಗೆ ಗೋಚರವಾಗಬೇಕು, ಆ ರೀತಿಯಾಗಿ ನಾವು ನಿಮಗೆ ಆ ಗೋಚರತೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಹಾಗಾಗಿ ಇದು ನಾಲ್ಕನೇ ನಾಲ್ಕನೇ ಪಥ. ಮುಂದೆ ಹಾಗೆ ಮುಂದೆ ಮುಂದೆ ಬರೋಂಥ ಪಥದ ಬಗ್ಗೆ ಹೇಳ್ತಾ ಹೋಗ್ತೀನಿ. ಹಾ ಮತ್ತೆ ನಾವು ಕ್ರಮಿಸಿ ಬಂದೆವು. ನಾಲ್ಕು ಪಥಗಳನ್ನ ದಾಟಿ ಐದನೇ ಪಥನಕ್ಕೆ ಬಂದ್ವಿ. ಐದನೇ ಐದನೇ ಪಥಕ್ಕೆ ಬಂದ್ವಿ. ನೀವು ನಿಮಗೆ ಅನಿಸ್ತಾ ಇರ್ಬೋದು, ಈ ಒಂದು ಎರಡು ಮೂರು ನಾಲ್ಕು ಒಂದು ಹಲವಾರು ರೀತಿಯಾದಂಥ ಅಂಶಗಳಿತ್ತು. ಅಂದರೆ ಕಲ್ಲಿತ್ತು, ಅಂದರೆ ಬದಲಿಗೆ ಮರಳಿತ್ತು, ಆಮೇಲೆ ನಾವೇ ಸೃಷ್ಟಿಸ್ಕೊಂಡಂಥ ಜಲ್ಲಿಗಳು ಶುರುವಾಯಿತು.
ಅರ್ಥ ಆಗಿರ್ಬೇಕು ಅನ್ಸುತ್ತೆ ನಿಮಗೆ. ಆಮೇಲೆ ನೀವು ಐದನೇ ಪಥಕ್ಕೆ ಬಂದ್ಮೇಲೆ ಏನೂ ಇಲ್ಲ, ಖಾಲಿ ಇದೆ. ಅಂದ್ರೆ ಇದು forty five to forty five ಇಂದ ಫಿಫ್ಟಿ ಸಿಕ್ಸ್ ಇಯರ್ಸ್ವರೆಗೂ ನಿಮಗೆ ಖಾಲಿ ಇರುತ್ತೆ. ಅಂದ್ರೆ ಯಾಕೆ ಖಾಲಿ ಇರುತ್ತೆ ಅಂದ್ರೆ ನಿಮಗೆ ಕಷ್ಟ ಇರುತ್ತಾ, ಕಷ್ಟ ಇರಲ್ವಾ, ಯಾಕೆ ಕಲ್ಲುಗಳಿಲ್ಲಿ ಹಾಕಿಲ್ಲ ಅನ್ನೋದೆಲ್ಲ ಪ್ರಶ್ನೆಗಳಿಗೆ ನಿಮಗೆ ನಾವು ಈ ಮು- ಈ ಮುಂದಕ್ಕೆ ಅಂದ್ರೆ ನೆಕ್ಸ್ಟು ಒಂದು ದಿನಾಂಕದಂದು ನಾವು ನಿಮಗೆ ತಿಳಿಸ್ತೀವಲ್ಲ, ಅವತ್ತು ನಿಮಗೆ ಶಿಬಿರ ಇರುತ್ತಲ್ಲ, ಆ ಒಂದು ಕಾರ್ಯಾಗಾರ, ಒಂದು ಸಮಾಲೋಚನಾ ಸಭೆ ಇರುತ್ತಲ್ಲ, ಅವತ್ತು ನಿಮಗೆ ಸಂಪೂರ್ಣ ತಿಳಿಸ್ಕೊಂಡು ಕೊಡ್ತೀನಿ. ನಾವು ಈಗ ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದನೇ ಪಥನ ದಾಟಿ ಅಂದ್ರೆ ಎಲ್ಲ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳನ್ನು ಕಳೆದು ಎಷ್ಟೋ ವಿಚಾರಗಳನ್ನು ತಿಳ್ಕೊಂಡು ನಮ್ಮ ಜೀವನವನ್ನು ಒಂದು ಘಟ್ಟಕ್ಕೆ ತೆಗೆದುಕೊಂಡು ಹೋಗಿ ಈಗ ನಾವು ಆರನೇ ಪಥವನ್ನು ಕ್ರಮಿಸಿದೆವು. ನಾವು ಈಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಮತ್ತೆ ಏಳನೇ ಪಥವನ್ನು ಸಹ ಕ್ರಮಿಸಿದೆವು. ಅಂದ್ರೆ ನಮ್ಮ ಜೀವನದ ಆ, ಅಂತಿಮ ಘಟ್ಟಗಳನ್ನು ನೋಡುವಷ್ಟು ಮಟ್ಟಿಗೆ ನಾವು ಕ್ರಮಿಸಿರುತ್ತೇವೆ. ತುಳಸಿ ಗಿಡ ಬಾಡೋಗೈತೆ, ನೀರೇ ಇಲ್ಲ ಅನ್ಸುತ್ತೆ. ನಾನು ಹಾಕ್ಲಿಲ್ಲ ಇವ್ರು. ಆ, ನಾವು ಈಗ ಮುನ್ ಆಗ್ಲೇ ತಿಳಿಸ್ದಂಗೆ ಎ- ನಾವು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಮತ್ತು ಏಳು ಹಾಗೆ ಎಂಟನೇ ಪಥವನ್ನು ಸಹ ಕ್ರಮಿಸಿದ್ದೇವೆ. ನೀವು ಈ ಒಂದು ಒಂದನೇ ಪಥವನ್ನು ಕ್ರಮಿಸಿ ಮತ್ತೆ ಲಾಸ್ಟ್ ನಮ್ಮ ಎಂಟನೇ ಪಥವನ್ನು, ಅಂದರೆ ಒಂಬತ್ತು ಲಾಸ್ಟ್ ಇದೆ, ಆದರೆ ನಿಮಗೆ ಒಂದು ಮತ್ತು ಆ, ಎಂಟನೇ ಪಥಕ್ಕೆ ತುಂಬಾನೇ ನಂಟಿರುತ್ತೆ. ಅದನ್ನ ನಿಮಗೆ ನಿಮ್ಮ ಜೀವನದ ಒಂದು ಪ್ರತಿಯೊಂದು ಘಟ್ಟನೂ ಸಹ ಈ ಎಂಟನೇ ಒಂದು ಪಥದಲ್ಲಿ ಸಿಗ್ತಾ ಹೋಗುತ್ತೆ. ಅಂದ್ರೆ ಆ, ತುಂಬಾನೇ ಆ, ಸಾಧಕ ಬಾಧಕಗಳನ್ನ ತಿಳ್ಕೊಳ್ಳಿಕ್ಕೆ ನಿಮಗೆ ಈ ಎಂಟನೇ ಪಥ ತುಂಬಾನೇ ಅನುಕೂಲ ಮಾಡಿಕೊಡುತ್ತೆ. ನಾವು ನಮ್ಮ ಒಂದು ಸಂಶೋಧನಾ ಕೇಂದ್ರದ ನಾನು ಮೊದಲೇ ಮುಂಚೆ ತಿಳಿಸ್ದಾಗೆ ಪಥಗಳು ಅಂದ್ರೆ ನಮ್ಮ ಜೀವನದ ಕ್ರಮಗಳಾಗ್ತಕ್ಕಂಥ ನಮ್ಮ ಜೀವನದ ಆಗುಹೋಗುಗಳ ಬಗ್ಗೆ ಎಲ್ಲ ತಿಳ್ಕೊಳ್ಳಿಕ್ಕೆ ಒಂದು ಪಥ, ಒಂದು ದಾರಿಲೇ ನಾವು ತಿಳ್ಕೊಬೋದು. ಆ ದಾರಿನ ನಾವು ಯಾವ ರೀತಿಯಾದಂಥ ಒಂದು ಬಿಲ್ಡ್ ಮಾಡಿ ಸೃಷ್ಟಿಸಿದ್ವಿ, ಆ ದಾರಿಗಳನ್ನ ಒಂಬತ್ತು ದಾರಿಗಳನ್ನ ಕ್ರಮಿಸಿದ್ವಿ. ಕೊನೆ ದಾರಿನ ನಾವು ನೀರು, ನೀರಿನ ಮೂಲಕ ನಾವು ನಿಮಗೆ ಕೊನೆ ದಾರಿ ಅಂದ್ರೆ ಕೊನೆ ನಮ್ಮ ಜೀವನದ ಕೊನೆ ಒಂದು ಕ್ರಮದ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದು ನೀರಿಂದ ಆಗುತ್ತೆ. ಯಾಕೆ ಅಂತ ನಾವು ಈ ಶಿಬಿರಗಳು ನಡೆಸಿದಂಥ ಟೈಮಲ್ಲಿ, ಕಾರ್ಯಾಗಾರ ನಡೆಸಿದಂಥ ಟೈಮಲ್ಲಿ ತಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ.
ಹಾಗೇನೆ ನೀವು ಒಂಬತ್ತು ದಾ ಪಥಗಳನ್ನ ಕ್ರ ಒಂಬತ್ತು ಪಥಗಳನ್ನ ಕ್ರಮಿಸಿ ಬಂದ್ರಿ. ಅದಾದ ನಂತರ ನಮ್ಮ ಜೀವನದ ಸಾರ್ಥಕತೆ ಕಂಡುಕೊಳ್ಳುವಂತ ಒಂದು ಕ್ಷಣ ಬಂದಿದೆ. ನಾವು ಸಾರ್ಥಕತೆ ಕಂಡ್ಕೋಬೇಕು. ನಾವು ಏನೆಲ್ಲ ಇಷ್ಟೆಲ್ಲ ಜಂಜಾಟಗಳನ್ನ ಹೋರಾಟಗಳನ್ನ ಮಾಡ್ಕೊಂಡು ಬಂದ್ವಿ, ಅದ್ರ ಬಗ್ಗೆ ನಾವು ಸಾರ್ಥಕತೆ ಕಂಡ್ಕೋಬೇಕು. ಆ ಸಾರ್ಥಕತೆ ಕಂಡುಕೊಳ್ಳೋಕೆ ನಾವು ಒಂದು ಒಂದು ಪ್ರಶಾಂತವಾದ ವಾತಾವರಣನ ಸೃಷ್ಟಿ ಮಾಡಿದ್ವಿ. ಇಲ್ಲಿ ಒಂದು ದೈವ ಇರತಕ್ಕಂಥ ಒಂದು ಜಾಗವನ್ನು ಸೃಷ್ಟಿ ಮಾಡಿ ಇಲ್ಲಿ ಧನಾತ್ಮಕ ಅಂಶಗಳನ್ನ ಶೇಖರಣೆ ಮಾಡಲಿಕ್ಕೆ, ಅಂದರೆ ಸೂರ್ಯನೆಲ್ಲ ಬರ್ತಕ್ಕಂಥ ವಂಗಿರಣ ಟೈಮಲ್ಲಿ ಬರ್ತಕ್ಕಂಥ ಧನಾತ್ಮಕ ಅಂಶಗಳನ್ನ ಕ್ರೋಢೀಕರಣ ಮಾಡಲಿಕ್ಕೆ ಒಂದು ಪ್ರದೇಶ ಸೃಷ್ಟಿ ಮಾಡಿದೀವಿ. ಅಂದರೆ ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ನಾವು ಶಿಬಿರದಲ್ಲಿ ತಿಳಿಸ್ತಾ ಹೋಗ್ತೀವಿ ನಿಮಗೆ. ಹಾಗೇನೆ ಇದೊಂದು ದೈವಾತ್ಮ ಅದೇ ಧನಾತ್ಮಕ ಒಂದು ಅಂಶ ಕ್ರೋಢೀಕರಣ ಮಾಡಲಿಕ್ಕೆ ಒಂದು ಜಾಗ ಅಂದ್ರೆ, ನಂತರ ಒಂದು ತುಳಸಿ ತುಳಸಿ ಕಟ್ಟೆನ ಸಹ ನಿರ್ಮಾಣ ಮಾಡಿದ್ದೀವಿ. ಅಂದ್ರೆ ಇದರದ ಮಹತ್ವ ತಿಳ್ಕೊಬೇಕು ನಾವು. ಅಂದ್ರೆ ಕೆಲವು ಮನೆಗಳಲ್ಲಿ, ಪ್ರತಿ ಮನೆಗಳಲ್ಲಿ ಇಡ್ತಾ ಇದ್ದೀವಿ, ಇದರ ಮಹತ್ವನ ತಿಳ್ಕೊಬೇಕು. ಹಾಗೆ ನಾನು ಮುಂದೆ ಹೇಳ್ತಾ ಹೋದ್ರೆ, ನಾವು ಈ ದೈವಾತ್ಮ ಒಂದು ವಲಯ ಅಂದ್ರೆ ನಾವು ಯಾವ ರೀತಿ ಧನ ಧನಾತ್ಮಕ ಅಂಶಗಳನ್ನ ಕ್ರೋಢೀಕರಣ ಮತ್ತು ತುಳಸಿ ಗಿಡ ಮಾಡಿದ್ವಿ, ಅದೇ ರೀತಿ ನಾವು ಒಂದು ಅಡುಗೆ ನಾವು ನಮಗೆ ಮುಖ್ಯವಾಗಿ ಬೇಕಿರ್ತಕ್ಕಂಥ ಒಂದು ಪ್ರಾಣ ಅಂದರೆ ಅಡುಗೆ, ಅಂದರೆ ಊಟ. ಅದನ್ನು ತಯಾರು ಮಾಡಲಿಕ್ಕೆ ಒಂದು ಪವಿತ್ರವಾದ ಜಾಗವನ್ನು ನಾವು ಸೃಷ್ಟಿಸಿದ್ದೀವಿ. ಅದನ್ನು ನಿಮಗೆ ತೋರಿಸ್ತೀವಿ ಬನ್ನಿ. ಇದೊಂದು ಅರಿವಿನ ಭವನ, ಇದು ಪೂ ಪರಿಪೂರ್ಣವಾದಂಥ ಒಂದು ಅರಿವಿನ ಭವನ. ಅಂದ್ರೆ ಇಲ್ಲಿ ಕೂತು ನಾವು ಹಲವಾರು ವಿಚಾರಗಳನ್ನ, ನಾವು ಪ್ರತಿಯೊಂದು ವಿಚಾರನ ಕಲೀಲಿಕ್ಕೆ ಒಂದು ಅರಿವಿನ ಭವನ ಅಂತ ಒಂದು ಹೆಸರು ಕೊಟ್ಟು ಇದನ್ನ ನಿರ್ಮಾಣ ಮಾಡಿದ್ದೀವಿ. ನಾವು ಇಲ್ಲಿ ನಿಮಗೆ ಮೊದಲೇ ಹೇಳಿದಾಗೆ ನಾವು ಮುಖ್ಯ ಪ್ರಾಣವಾದಂಥ ಅಡುಗೆ ಅಡುಗೆ ತಯಾರಿಸಲಿಕ್ಕೆ ಒಂದು ಸ್ವಚ್ಛವಾಗಿ, ಅಂದರೆ ನಮಗೆ ಆದಷ್ಟು ಮೂಲಕ, ಅಂದರೆ ನಮ್ಮ ಒಂದು ನಾವು ಮೊದಲೇ ತಿಳಿಸ್ತಾನ, ನಾವು ಎಲ್ಲರೂ ನಾವು ಮಧ್ಯಮ ವರ್ಗದ ಜನ ಆಗೋದ್ರಿಂದ ಅಲ್ಪ ಮಟ್ಟಿಗೆ ಒಂದು ಪರಿಪೂರ್ಣವಾದಂಥ ಒಂದು ಅಡುಗೆ ಮನೆಯನ್ನ ತಯಾರು ಮಾಡಿದ್ವಿ. ಹಾಗೆ ಇದು ಅಸ್ತ್ರದೊಲೆ ಅಂತ. ಅಸ್ತ್ರದೊಲೆ ಅಂದರೆ ಅಡುಗೆ ಇದು ಸೌದೆಯಲ್ಲಿ ಮಾಡಬೇಕು ಅಂತ. ಸೌದೆಯಲ್ಲಿ ಅದರಲ್ಲಿ ಸ್ವಲ್ಪ ಮುಂದೆ ಬರೋದಂಗೆ ಸ್ವಲ್ಪ ನಾ ಹಲವಾರು ವಿಚಾರಗಳಲ್ಲಿ ಒಳಗೊಂಡಂಥ ವಿಚಾರಗಳಿದೆ. ಅಂದರೆ ಇದರಲ್ಲಿ ಹೊಗೆ ಬರೋದಿಲ್ಲ. ಆಮೇಲೆ ಸ್ವಲ್ಪ ಮಟ್ಟಿಗೆ ನಾವು ಸೌದೆ ಇಟ್ಟರೆ ನಮಗೆ ಅಡುಗೆನೂ ಆಗುತ್ತೆ, ಮತ್ತು ನಮಗೆ ಸ್ನಾನಕ್ಕೆ ಬಿಸಿ ನೀರು ಸಹ ಮಾಡಲಿಕ್ಕಂತ ಒಂದು ಬಾಯ್ಲರ್ ಸಮೇತನೂ ಜೋಡಿಸಿದ್ದಾರೆ. ಇದು ನಾವು ಬಂಟ್ವಾಳದಿಂದ ಒಬ್ರನ್ನ ಕರೆಸ್ಬಿಟ್ಟು ಹಸ್ತದೊಲೆ ಅನ್ನೋರನ್ನ ಕರೆಸಿ ಇದನ್ನು ಮೊನ್ನೆ ರೀಸೆಂಟಾಗಿ ಮಾಡಿಸಿದ್ವಿ. ಯಾಕಂದರೆ ನಮಗೆ ಆಲ್ರೆಡಿ ತುಂಬ ದಿನದಿಂದ ನಾವು ಹೇಳಿ ಹೇಳಿ ಕೊನೆಗೆ ನಮಗೆ ಅಂದರೆ ದೂರ, ಅದು ಬಂಟ್ವಾಳದಿಂದ ಬಂದು ಪಾಪ ಅವ್ರು ಮಾಡಲಿಕ್ಕೆ ದೂರ ಆಗಿದ್ರಿಂದ ಅದೇ ಇವಾಗ ಕಾಮಗಾರಿ ತಯಾರಾಗಿದೆ. ಅದೇ ಇನ್ನು ಎಲ್ಲ ಪರಿಪೂರ್ಣ ಆಗಿದೆ. ಇನ್ನು ಅದನ್ನು ಬಳಸಲಿಕ್ಕೆ ಒಂದು ಹದಿನೈದು ದಿವಸ ಟೈಮ್ ಬೇಕಿದೆ, ನಂತರ ಬಳಸ್ತೀವಿ. ಅಲ್ಲಿವರೆಗೂ ನಾವು ಈಗ ಸದ್ಯಕ್ಕೆ ಈಗ ಈ ಗ್ಯಾಸ್ ಒಲೆನ ಅವಲಂಬಿತರಾಗಿ ಬಳಸ್ತಾ ಹೋಗ್ತಾ ಇದ್ದೀವಿ. ನೆಕ್ಸ್ಟು ನಾವು ಈ ಇದು ಖಾರ ರುಬ್ಲಿಕ್ಕೆ ಹಿಂದಿನ ಕಾಲದಲ್ಲಿ ಯಾವ ರೀತಿ ಕಲ್ಲಲ್ಲಿ ರುಬ್ತಿದ್ರು ಅದೇ ರೀತಿ ನಾವು ಕಲ್ಲಲ್ಲಿ ರುಬ್ಬಬೇಕು ಅಂತ ಇದನ್ನೊಂದನ್ನು ಇಟ್ಟಿಲ್ಲ. ಇದನ್ನ ಆಲ್ರೆಡಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು ಇಲ್ಲಿ ಬಂದಾಗ ಇದರಲ್ಲೇ ಒಂದು ಸಾಂಬಾರಿಗೆ ಬೇಕಾಗಿರ್ತಕ್ಕಂಥ ಖಾರನ ಇದರಲ್ಲೇ ರುಬ್ಕೊಂತೀವಿ. ನೆಕ್ಸ್ಟು ಹಾಗೆ ಅಂದರೆ ಈಗ ಚಿಕ್ಕ ಪುಟ್ಟ ಪಾತ್ರೆಗಳನ್ನ ಇಲ್ಲಿ ಜೋಡಿಸ್ಕೊಂಡಿದ್ದೀವಿ. ಅಂದರೆ ಇನ್ನೂ ಹಲವಾರು ಬರಬೇಕಿದೆ. ನಮ್ಮ ಹತ್ರ ಏನೇನಿದೆಯೋ ಇಲ್ಲಿ ನಮ್ಗೆ ಬಂದಾಗ ಅವಶ್ಯಕತೆ ಏನೇನಿದೆಯೋ ಅಷ್ಟು ಸಾಮಗ್ರಿಗಳನ್ನ ನಾವು ಇಲ್ಲಿ ಜೋಡಿಸಿದ್ದೀವಿ. ಇನ್ನೂ ಜಾಮ್ ಇನ್ನೂ ಬರ್ತದೆ, ಇನ್ನೂ ಸಾಮಗ್ರಿಗಳು ಬರ್ತದೆ. ಯಾಕಂದರೆ ನಾವು ಹೇಳಿದ್ನಲ್ಲ, ಪದೇ ಪದೇ ಹೇಳ್ತಾ ಇದ್ದೀನಿ, ನಾವು ಮಧ್ಯಮ ವರ್ಗದ ಜನ, ನಮ್ಮ ಹತ್ರ ಇದಕ್ಕಂತಲೇ ದುಡ್ಡಿಲ್ಲ. ನಾವು ಸ್ವಲ್ಪ ಸ್ವಲ್ಪ ಕೂಡಿಕಿಟ್ಟು ಕೂಡಿಟ್ಟು ತಗೊಂತಾ ಇದ್ದೀವಿ. ಹಾಗೆ ಮತ್ತೆ ಒಂದು ಹೊಳಕಲ್ಲು, ಇದರಲ್ಲೂ ಅಷ್ಟೇ ನಾವು ಚಟ್ನಿ ಮಾಡಲಿಕ್ಕೆ ಅಂದರೆ ಎಲ್ಲ ಒಂದು ಸಂಸ್ಕಾರನ ಉಳಿಸ್ಲಿಕ್ಕೋಸ್ಕರ ಮತ್ತು ಚಟ್ನಿ ಮಾಡಲಿಕ್ಕೆ ಯಾವುದೇ ರೀತಿ ನೋಟಕ್ಕಿಟ್ಟಿಲ್ಲ. ಇದು ನಮಗೆ ಪ್ರತಿಯೊಂದು ಉಪಯೋಗಕ್ಕೆ ಬರೋ ಥರ ಇಟ್ಟಿದ್ದೀವಿ. ಯಾವುದೇ ರೀತಿಯಾದ ನೋಟ ನೋಡಿ ಆ ಇದು ಇದೆ ಒಳಕಲ್ಲಿದೆ ಅನ್ನೋ ತೋರಿಸ್ಲಿಕ್ಕಲ್ಲ, ಇದನ್ನು ಅದ್ರಲ್ಲಿ ಉಪಯೋಗ ಪಡ್ತಾ ಇದ್ದೀವಿ, ಇದನ್ನು ಬಳಸ್ತಿದ್ದೀವಿ ಸಹ. ಇದು ಅಡುಗೆ ಕೋಣೆಗೆ ಬೇಕಾದಂಥ ಸಾಮಗ್ರಿಗಳನ್ನ ಜೋಡಿಸ್ಲಿಕ್ಕೆ ಅಂತ ಒಂದು ಒಂದು ಸ್ಟೋರ್ ರೂಮ್ ಮಾಡಲಿಕ್ಕೆ ಅಂತ ಮಾಡ್ಕೊಂಡಿದ್ದೀವಿ. ಅದೇ ಹೇಳಿದಲ್ಲ, ಮುಂದೆ ಮುಂದೆ ಬರೋದಂಗೆ ಇದಕ್ಕೆ ಶೆಲ್ಫ್ಗಳು ಟೈಪ್ ಮಾಡಿ ರ್ಯಾಕ್ಸ್ ಹಾಕ್ಬಿಟ್ಟು ಇಲ್ಲಿ ಅಡುಗೆ ಸಾಮಗ್ರಿಗಳನ್ನ ಜೋಡಿಸ್ಕೊಂತೀವಿ. ಹಾಗೆ ಇದ್ರ ಪಕ್ಕದಲ್ಲಿ ಇನ್ನೊಂದು ಕೊಠಡಿ ಇದೆ. ಈ ಕೊಠಡಿಯಲ್ಲಿ ಅಡುಗೆ ಮಾಡಲಿಕ್ಕೆ ಇಲ್ಲಿ ಉಳಿತಾರಲ್ಲ, ಅಂದರೆ ನಾವು ಯಾರು ಬಾಣಸಿಗರನ್ನ ಕರೆಸಿದ್ದೀವಲ್ಲ ಅವರು ಉಳಿಲಿಕ್ಕಂತ ಈ ರೂಮ್ ಮಾಡಿದ್ದೀವಿ. ಬಟ್ ಏನಂದ್ರೆ ಈ ಎಲ್ಲ ಸಾಮಗ್ರಿಗಳೆಲ್ಲ ತುಂಬಿದ್ದೀವಿ, ಹಾಗಾಗಿ ಈಗ ಆ ಥರ ಕಾಣಿಸ್ತಿದೆ ನಿಮಗೆ. ಮಧ್ಯೆ ತಿಳಿಸ್ದಂಗೆ ನಿಮಗೆ ಅಲ್ಲಿ ಒಳಕಲ್ಲು ಮತ್ತು ರುಬ್ಬಗುಂಡು ತೋರಿಸಿದೆ. ಇದು ಬೀಸಕಲ್ಲು ಇದೆ, ಇದನ್ನು ಸಮೇತ ನಾವು ಉಪಯೋಗಿಸ್ತೀವಿ. ಆ, ಅದೇ ಇದ್ರ ಉಪಯೋಗನೂ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಇದರಿಂದ ಉಪಯೋಗಿಸಿದ್ರೆ ಏನಾಗುತ್ತೆ, ಮನುಷ್ಯನ ದೇಹ ದೇಹದಲ್ಲಿ ಏನೇನೆಲ್ಲ ಅನುಕೂಲಗಳಿದೆ, ಅಂದರೆ ಸ್ಪೀಡಾಗಿ ತಿರುಗಿಸಿದಂಥ ಪುಡಿ ಯಾವ ರೀತಿಯಾದಂಥ ಕೆಲಸ ಮಾಡುತ್ತೆ, ಇದು ನಿಧಾನವಾಗಿ ತಿರುಗಿಸಿದಂಥ ಪುಡಿ ಯಾವ ರೀತಿ ಕೆಲಸ ಮಾಡುತ್ತೆ ಮನುಷ್ಯನ ದೇಹದ ಮೇಲೆ ಅನ್ನೋದನ್ನು ಸಹ ತಿಳಿಸ್ಕೊಡ್ತಾ ಹೋಗ್ತೀವಿ. ಹಾಗೆ ಮುಂದೆ ಹೋದಂಗೆ ನಾವು ಈ ಒಂದು ಸಮಾಲೋಚನೆ ಸಭೆ, ನಮ್ಮ ಫೌಂಡೇಶನ್ನು, ನಮ್ಮ ಮೆಂಬರ್ಸು, ಸದಸ್ಯರು ಮತ್ತು ಈಗಾಗಲೇ ಎಷ್ಟೋ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ ನಾವು. ಕಣ್ಣಿಂದ ಪರೀಕ್ಷೆ, ಕಣ್ಣಿನ ಉಚಿತ ಕನ್ನಡಕ ವಿತರಣೆ ಎಲ್ಲ ಇಲ್ಲಿ ಇದೇ ಪ್ರಾಂಗಣದಲ್ಲೇ ಮಾಡಿದ್ದೀವಿ. ಹಾಗಾಗಿ ಇಲ್ಲಿ ಒಂದು ಕಡೆ ಕೂತು ಕ ಚರ್ಚೆ ಮಾಡಲಿಕ್ಕಂತ ನಾವು ಈ ಭಾಗನ ಗುರುತಿಸ್ಕೊಂಡಿದ್ದೀವಿ. ನೀವು ಗಮನಿಸ್ತಿರ್ಬೋದು, ನಾವು ಇಲ್ಲಿ ಯಾವುದೇ ರೀತಿಯಾದಂಥ ಚೇರ್ ಬಳಸಿಲ್ಲ, ನೆಲದಲ್ಲೇ ಕೂರಬೇಕು. ಅಂದರೆ ಚಕ್ಲ ಬುಕ್ಕ ಹಾಕಿ ಕೂತ್ಕೋಬೇಕು. ಅದಕ್ಕೋಸ್ಕರ ಅದೇ ನಾ ಒಂದು ಸಮಾನತೆ ಬರಬೇಕು. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಕೂತ್ ಒಂದು ಮಾಡಲ್, ಅಂದರೆ ಮಾಡಲ್ ಅನ್ನೋದಕ್ಕಿಂತ ನಾವು ಎಲ್ಲ ಮೀಟಿಂಗು ಎಲ್ಲನೂ ಸಹ ಇದೇ ಇದರಲ್ಲೇ ನಾವು ಇದೇ ಒಂದು ಪ್ರಾಂಗಣದಲ್ಲಿ ಈ ಒಂದು ಭಾಗದಲ್ಲಿ ನಾವು ನಡೆಸ್ತಾ ಹೋಗ್ತಿರ್ತೀವಿ. ಹಾಗೆ ಈಗ ಮೊನ್ನೆ ಒಂದು ಹಬ್ಬ ಬಂತು, ಸಂಕ್ರಾಂತಿ ಹಬ್ಬ. ಆ ಟೈಮಲ್ಲೂ ಸಹ ನಾವು ಇಲ್ಲೇ ಮಾಡಿದ್ವಿ. ಅದರದ ಸಂಕ್ರಾಂತಿ ಹಬ್ಬದ ಒಂದು ತುಣುಕುಗಳನ್ನು ಸಹ ನಿಮಗೆ ಹಾಕ್ತೀವಿ ನೋಡಿ, ನಾವು ಯಾವ ರೀತಿ ಒಂದು ಸಾಂಪ್ರದಾಯಿಕವಾಗಿ ಸಂಸ್ಕಾರಯುತವಾಗಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಿದ್ವಿ ಅಂತ. ಹಾಗೆ ಮುಂದೆ ಮುಂದೆ ಹೋದಂಗೆ ಪ್ರತಿ ವಿಚಾರದಲ್ಲೂ ನಾವು ಸಂಸ್ಕಾರಿತವಾದಂಥ ಬದುಕು ಕಟ್ಕೊಳ್ಳಿಕ್ಕೆ ಮುನ್ನುಡಿ ಬರಿತಾ ಶುರು ಮಾಡಿದ್ದೀವಿ.